ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನೀಲಮಣಿ ಬ್ಲೂ ಸಫೇರ್ ಯಾರು ಧರಿಸ್ಬೇಕು ಅನ್ನೋದು ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ನೀಲಮಣಿನ ಕೆಲವೊಬ್ರು ಸುಮ್ಮನೆ ಹಾಕೊಂಡಿರ್ತಾರೆ. ಕೆಲವೊಬ್ರು ನೋಡೋಕೆ ತುಂಬ ಚೆನ್ನಾಗಿದೆ, ತುಂಬ ಶೈನಿಂಗ್ ಆಗಿದೆ ಬ್ಲೂ ಸಫೇರು, ಇದು ಹಾಕೊಳ್ಳೋದ್ರಿಂದ ನಮಗೇನಾದ್ರು ಲಕ್ ಆಗುತ್ತಾ ಅಂತ ಕೆಲವೊಬ್ರಿಗೆ ನಾಲೆಡ್ಜ್ ಇರಲ್ಲ, ಸುಮ್ಮನೆ ಹಾಕೊಳ್ಳುವಂಥದ್ದು. ಈ ನವಗ್ರಹಗಳ ಉಂಗುರಗಳು ಯಾರ ಜಾತಕದಲ್ಲಿ ಪ್ರಬಲವಾಗಿದೆ, ಶನಿ ಗ್ರಹ ಸ್ಯಾಟರ್ನ್ ಪ್ಲಾನೆಟ್ ಯಾರ ಜಾತಕದಲ್ಲಿ ಶನಿ ಗ್ರಹ ಪ್ರಬಲವಾಗಿದೆ ಅವ್ರು ಮಾತ್ರ ನಮಗೆ ಬ್ಲೂ ಸಫೇರ್ ಧರಿಸ್ಬೇಕಾಗತ್ತೆ. ನೀಲಿ ರತ್ನವನ್ನು ಅವ್ರು ಮಾತ್ರ ಧರಿಸ್ಬೇಕು. ಸುಮ್ಮನೆ ನಮ್ಮ ಮನೇಲಿತ್ತು ನಾನು ಹಾಕೊಂಡೆ, ಇದು ನಮ್ಮ ಮುಂಚೆ ಯಾರೋ ನಮಗೆ ಗಿಫ್ಟ್ ಹಾಕೊಟ್ರು ಅವ್ರು ಹಾಕೊಂಡೆ, ಮತ್ತೆ ನಮ್ಮ ಹಿರಿಯರು ಕೊಟ್ಟಿದ್ದಾರೆ ನೀಲಮಣಿ ಹಾಕೊಂಡೆ ಅನ್ನೋದ್ರಿಂದ ತುಂಬ ನೆಗೆಟಿವ್ ಆಗ್ತಾ ಹೋಗುತ್ತೆ. ನೋಡಿ, ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನಾಂಶದಿಂದ ಎರಡನೇ ಮನೆ, ಏಳನೇ ಮನೆ, 11ನೇ ಮನೆ ಏನಾದರೂ ಶನಿ ಗ್ರಹ ಇದ್ದರೆ ಡಿಗ್ರಿ ವೈಸಲ್ಲಿ ನೀವು ನೀಲಿ ಪ್ಲಾನೆಟ್ ಬ್ಲೂ ಸಫೈರ್ ಹಾಕೊಳ್ಳೋದ್ರಿಂದ ತುಂಬ ಪಾಸಿಟಿವ್ ವೈಬ್ಸ್ ಇರುತ್ತೆ. ಎರಡನೇ ಮನೇಲಿ ಇದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ತುಂಬ ಚೆನ್ನಾಗಿ ಬರುತ್ತೆ. ಏಳನೇ ಮನೆ ವಿಚಾರ ಹಾಕೊಂಡ್ರೆ ನಿಮ್ಮ ಫ್ಯಾಮಿಲಿ ಲೈಫ್ ತುಂಬ ಇರುತ್ತೆ, ಚೆನ್ನಾಗಿರುತ್ತೆ. ನೀವು ಮತ್ತು ನಿಮ್ಮ ಪಾರ್ಟ್ನರ್, ಹುಡುಗಿ ಹಾಕೊಂಡ್ರೆ ನಿಮ್ಮ ಹಸ್ಬೆಂಡ್ ಚೆನ್ನಾಗಿ ನಿಮ್ಮ ನೋಡ್ಕೊಳ್ತೀರಾ. ಈ ರೀತಿ ಯಾರ ಜಾತಕದಲ್ಲಿ ಈ ಕಾಂಬಿನೇಷನ್ಸಲ್ಲಿ ಪ್ರಬಲವಾಗಿದೆ ಮತ್ತು 11ನೇ ಮನೆಯಲ್ಲಿ ಏನಾದರೂ ಇದ್ದರೆ ಶನಿ ಪ್ಲಾನೆಟು ನಿಮಗೆ ಇನ್ಫ್ಲೋ ಆಫ್ ಮನಿ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಕಾಂಬಿನೇಷನ್ಸಲ್ಲಿ ಜನರಲ್ ಕಾಂಬಿನೇಷನ್ಸ್ ಇದು ನಾನು ಹೇಳಿದ್ದು, ಎರಡನೇ ಮನೆ, 7 ಮತ್ತು 11ನೇ ಮನೆ, ಈ ರೀತಿ ಮನೆಗಳಲ್ಲಿ ಇದ್ದು ನೀವು ನೀಲ ಬ್ಲೂ ಸಫೈರ್ ಹಾಕೊಳ್ಳೋದ್ರಿಂದ ನೀಲಿ ರತ್ನ ನಿಮಗೆ ಪಾಸಿಟಿವ್ ವೈಬ್ಸ್ ತುಂಬಾ ಇರುತ್ತೆ. ಅದಲ್ಲದೆ ನೀವೇನಾದರೂ ಆರನೇ ಮನೆ, ನಿಮ್ಮ ಲಗ್ನದಿಂದ ಆರನೇ ಮನೆ ಇರುತ್ತೆ ಅಂದ್ಕೊಳ್ಳಿ ಶನಿ ಗ್ರಹ, ಅದಕ್ಕೇನಾದರೂ ನೀವೇನಾದ್ರು ನೀಲಮಣಿ ಹಾಕೊಂಡ್ರೆ ನೀವೇನಾದರೂ ಒಂದು ಮದುವೆ ವಿಚಾರವಾಗಿ ಹುಡುಕ್ತಾ ಇರ್ತೀರಾ, ಅಲ್ಲಿ ಕಟ್ಟಾಗ್ತಾ ಇರುತ್ತೆ. ಮತ್ತು ಐದನೇ ಮನೆಯಲ್ಲಿ ಏನಾದರೂ ಶನಿ ಪ್ಲಾನೆಟ್ ಇದ್ದು ನೀವೇನಾದ್ರು ಬ್ಲೂ ಸಫೈರ್ ಹಾಕೊಂಡ್ರೆ ನಿಮ್ಮ ಮದುವೆ ಜೀವನ ಅಷ್ಟು ಚೆನ್ನಾಗಿರಲ್ಲ. ಏನೋ ಒಂದು ಪ್ರಾಬ್ಲಮ್ ಆಗಿ ನಿಮಗೆ ಸೆಲೆಕ್ಷನ್ಸೇ ಮಾಡ್ಕೊಳಕ್ಕಾಗ್ತಿರಲ್ಲ, ಮೊದಲೇ ಲೇಟ್ ಆಗಿರುತ್ತೆ, ಜಾತಕದಲ್ಲಿ ಒಕ್ರಿ ಆಗಿರುತ್ತೆ ಸೆವೆಂತ್ ಕಸ್ಪಲ್ಲು. ಅದರಲ್ಲೂ ಈ ರೀತಿ ನೀವೇನಾದರೂ ಸುಮ್ಮನೆ ಹಾಕೋಬಿಟ್ರೆ ನೀಲಮಣಿ ತುಂಬ ಶೈನಿಂಗ್ ಆಗಿದೆ ಚೆನ್ನಾಗಿದೆ ಅಂತ ಬೇರೆಯವ್ರು ಯಾರೋ ಹಾಕೊಂಡಿದ್ದಾರೆ ನಾವು ಹಾಕೊಳ್ತೀವಿ ಅಂತ ಹಾಕೊಂಡ್ರೆ ತುಂಬ ಸಮಸ್ಯೆಗೆ ಈಡಾಗುತ್ತೆ. ಮೊದಲೇ ಜಾತಕದಲ್ಲಿ ಗ್ರಹಗಳು ಎಲ್ಲೆಲ್ಲಿದೆ, ಸ್ಥಿತವಾಗಿದೆ ಡಿಗ್ರಿ ವೈಸ್ ಅನ್ನೋದು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಎರಡನೇ ವಿಚಾರ, ನಾವು ಹಾಕೊಳ್ಳುವಂಥ ಉಂಗುರ ಮತ್ತು ರುದ್ರಾಕ್ಷಿಗಳು ಯಾವ ಮನೆಗೆ ಹಾಕೊಳ್ತಾ ಇದ್ದೀವಿ ಅನ್ನೋದು ತುಂಬ ಬೇಸಿಕ್ ನಾಲೆಜನ್ನು ತಿಳ್ಕೊಬೇಕು. ಮದುವೆ ವಿಚಾರಕ್ಕೆ ನಾವು ಹಾಕೊಂಡಿದ್ದೀವ ಉಂಗುರ ರುದ್ರಾಕ್ಷಿ, ಮಕ್ಳು ವಿಚಾರಕ್ಕೆ ಹಾಕೊಂಡಿದ್ದೀವ, ಮತ್ತೆ ಫೈನಾನ್ಸ್ ವಿಚಾರಕ್ಕೆ ಹಾಕೊಂಡಿದೀವ, ಜಾಬ್ ವಿಚಾರಕ್ಕೆ ಹಾಕೊಂಡಿದೀವ, ಇದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ ಮೇನಾಗಿ. ಸುಮ್ಮನೆ ಹಾಕೊಳ್ಳೋದ್ರಿಂದ ಯಾವುದೋ ಒಂದು ಸಮಸ್ಯೆಗೆ ನೀವು ಗುರಿ ಆಗ್ತೀರಾ. ಉದಾಹರಣೆಗೆ ನಾನು ಆಗ್ಲೇ ಹೇಳ್ದಂಗೆ 6ನೇ ಮನೆಗೆ ನೀವು ಏನಾದ್ರೂ ಹಾಕೊಂಡ್ರೆ ನಿಮ್ಮ ಲಗ್ನದಿಂದ 6ನೇ ಮನೆ ಶನಿ ಗ್ರಹ ಇದೆ ಡಿಗ್ರಿ ವೈಸಲ್ಲಿ ಅಂತ ಅನ್ಕೊಳ್ಳೋಣ. ನಿಮ್ಗೆ ಕೆಲಸ ಸಿಗುತ್ತೆ, 6ನೇ ಮನೆ ವೃತ್ತಿ ಸಿಗುತ್ತೆ, ಬಟ್ ನಿಮ್ಮ ಮ್ಯಾರೇಜ್ ಲೈಫ್ ಅಷ್ಟು ಚೆನ್ನಾಗಿರಲ್ಲ. 6ನೇ ಮನೆ ಅಂದ್ರೆ 7ನೇ ಮನೆಗೆ 6ನೇ ಮನೆ ವ್ಯಯ, ನಿಮ್ಗೆ ಮದುವೆ ಆಗಾಕ್ ಬಿಡಲ್ಲ, ಆದ್ರೂ ಏನೋ ಒಂದು ಸಣ್ಣ ಪುಟ್ಟ ಕಿರಿಕಿರಿ ಆಗ್ತಾ ಇರುತ್ತೆ. ಮತ್ತೆ 10ನೇ ಮನೆ ವೃತ್ತಿಯನ್ನು ಕೊಡುತ್ತೆ, ನಿಮ್ಗೆ ಹೆಸರು ಕೀರ್ತಿಯನ್ನು ಕೊಡುವಂಥದ್ದು. ಈ ರೀತಿ ನಾವು ಯಾವ ಮನೆಯಲ್ಲಿದೆ ಶನಿ ಪ್ಲಾನೆಟು, ಇದು ಇಂಡಿವಿಜುವಲ್ 9 ಗ್ರಹಗಳಿದೆಯಲ್ಲ, ಇದು ಇಂಡಿವಿಜುವಲ್ ಆಗಿ ನೋಡ ಹಾಕೊಳ್ಬೇಕಾಗತ್ತೆ. ಈಗ ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಈ 9 ಗ್ರಹಗಳಿಗೆ ಅದರದ್ದೇ ಆದ ರುದ್ರಾಕ್ಷಿಗಳಿದೆ, ಅದರದ್ದೇ ಆದ ರತ್ನಗಳಿದೆ. ಈ ರತ್ನಗಳು ನಮ್ಮ ಜಾತಕದಲ್ಲಿ ಪ್ರಬಲವಾಗಿದೆಯಾ ಅನ್ನೋದು ತುಂಬಾ ನೋಡಿ ಹಾಕೊಳ್ಳುವಂಥದ್ದು. ದುಸ್ಥಾನಗಳ ಮನೆಗಳಿಗೆ ಏನಾದ್ರೂ ಹಾಕೊಂಡ್ರೆ ನಾವು ಉದಾಹರಣೆಗೆ ಆಗ್ಲೇ ಹೇಳ್ದಂಗೆ 6ನೇ ಮನೆಗೋ 8ನೇ ಮನೆಗೋ ಮತ್ತು 12ನೇ ಮನೆಗೆ ಏನಾದ್ರೂ ಶನಿ ಪ್ಲಾನೆಟ್ ಇದ್ದು ನಾವು ನೀಲ ರತ್ನವನ್ನು ಧರಿಸಿದ್ರೆ ತುಂಬಾ ಸಮಸ್ಯೆ ನಾವೇ ಬರ್ಮಾಡ್ಕೊಳ್ಳುವಂಥದ್ದು. ಇದ್ರಲ್ಲಿ ಏನೂ ಇಲ್ಲ, ಸಿಂಪಲ್ ಲಾಜಿಕ್. ಎಷ್ಟೊಂದ್ ಜನ ಹೇಳ್ತಾರೆ ನಿಮ್ಗೆ ಈ ಗ್ರಹ ಸಮಸ್ಯೆ ಕೊಡ್ತಿದೆ, ಈ ಗ್ರಹದ್ದು ಉಂಗುರ ಹಾಕೊಳ್ಳಿ ಅಂತ ಹೇಳ್ತಾರೆ. ಖಂಡಿತ ನಾನು ಹೇಳುವಂಥದ್ದು ಯಾವುದೇ ಕಾರಣಕ್ಕೂ ಆ ಉಂಗುರ ಹಾಕೊಳ್ಬೇಡಿ. ನಿಮ್ಗೆ ಯಾವ ಗ್ರಹ ಸಮಸ್ಯೆ ಕೊಡ್ತಾ ಇದೆ ಆ ಗ್ರಹಕ್ಕೆ ಸಂಬಂಧಪಟ್ಟಂತ ಉಂಗುರ ರುದ್ರಾಕ್ಷಿ ತ್ಯಜಿಸೋದು ತುಂಬಾನೇ ಸೂಕ್ತ, ಒಳ್ಳೇದು. ಇದೆಷ್ಟೊಂದ್ ಜನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಸಮಸ್ಯೆ ಯಾವ ಗ್ರಹ ಇದೆ ಆ ಗ್ರಹಕ್ಕೆ ಪೂಜೆ ಮಾಡಿ ಅಂತ ಹೇಳ್ತಾರೆ. ತುಂಬಾನೇ ಸಮಸ್ಯೆ ಅನುಭವಿಸ್ತೀರಾ ನೀವು. ಪಾಸಿಟಿವ್ ಆಗಿ ಯಾವ ಗ್ರಹ ಇದೆ ಅಂತ ಡಿಗ್ರಿ ವೈಸ್ ಅಲ್ಲಿ ನೋಡಿ ಅದಕ್ಕೆ ಸಂಬಂಧಪಟ್ಟಂತ ಉಂಗುರ ರುದ್ರಾಕ್ಷಿ ಹಾಕೊಂಡ್ರೇನೆ ನಮ್ಗೆ ಪಾಸಿಟಿವ್ ವೈಬ್ಸ್ ಬರುವಂತದ್ದು. ಸುಮ್ನೆ ಎಷ್ಟೊಂದ್ ಜನ ಬ್ಲೂ ಸಫೈರ್ ತುಂಬಾ ಅಟ್ರಾಕ್ಟಿವ್ ಆಗಿರುತ್ತೆ ನೋಡಕ್ಕೆ, ಅದು ಹಾಕೊಳ್ಳೋದ್ರಿಂದ ನಾವು ಅಭಿವೃದ್ಧಿ ಆಗ್ಬಿಡ್ತೀವಿ ಅಂತ ಅನ್ಕೊಳ್ತಾರೆ. ಖಂಡಿತ ಇಲ್ಲ. ಪಾಸಿಟಿವ್ ಆಗಿದ್ರೆ ನಿಮ್ಮ ವೈಯಕ್ತಿಕ ಜಾತಕದ ಪ್ರಕಾರ ಅದು ಪಾಸಿಟಿವ್ ಕೊಡುತ್ತೆ. ನೆಗೆಟಿವ್ ಆಗಿ ಏನಾದ್ರು ಇದ್ರೆ ನೀವು ಅದೇನಾದ್ರೂ ಧಾರಣೆ ಮಾಡ್ಕೊಳ್ಳೋದ್ರಿಂದ 100% ನೆಗೆಟಿವೇ ಕೊಡುತ್ತೆ. ಇದು ಸಿಂಪಲ್. ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೊಳ್ಬೇಕಾದ್ರೆ ಎಲ್ಲೆಲ್ಲಿ ಯಾವ್ಯಾವ ಗ್ರಹ ಇದೆ, ಸೂರ್ಯನಿಂದ ಬರ್ಬೇಕು ನೀವು. ಸೂರ್ಯ ಮೇನ್ ಆಗಿ ಎಲ್ಲಿದೆ, ಚಂದ್ರ ನಿಮ್ಮ ಲಗ್ನಾಂಶದಿಂದ ಎಲ್ಲೆಲ್ಲಿ ಕೂತಿದೆ, ಅದಕ್ಕೆ ನಾವು ದಾನ ಮಾಡ್ಬೇಕಾ ಅಥವಾ ಮಂತ್ರ ಪಠನೆ ಮಾಡ್ಬೇಕಾ, ಉಂಗುರ ರುದ್ರಾಕ್ಷಿ ಯಾವ್ದು ಹಾಕೊಳ್ಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಾವು ತಿಳ್ಕೊಳ್ತಾ ಬರ್ಬೇಕಾಗುತ್ತೆ. ಯಾರೋ ಒಬ್ರು ಹಾಕೊಂಡಿದ್ದಾರೆ ಉಂಗುರಗಳು ನೋಡಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಗೋಮೇಧ ಹಾಕೊಂಡಿದ್ದಾರೆ ನಾವು ಹಾಕೊಳ್ಳೋಣ, ಖಂಡಿತ ಇಲ್ಲ. ನೀವೇನಾದ್ರೂ ಜಾತಕದಲ್ಲಿ ರಾಹು ಚೆನ್ನಾಗಿರ್ಬೇಕು. ನಾನು ಆಗ್ಲೇ ಹೇಳ್ದಂಗೆ ಪ್ರತಿಯೊಂದಕ್ಕೂ ಅದರದ್ದೇ ಆದಂಥ ನಮ್ಮ ಗ್ರಹಗಳಿಗೆ ಸಂಬಂಧಪಟ್ಟ ಉಂಗುರ ರುದ್ರಾಕ್ಷಿಗಳಿರುತ್ತೆ. ಅದಕ್ಕೆ ಸೂಕ್ತವಾದ ನಮ್ಮ ಜಾತಕದ ಫಲ ಮೇಲೆ, ಡಿಗ್ರಿ ವೈಸ್ ಮೇಲೆ, ಇಂಡಿವಿಜುವಲ್ ಜಾತಕದ ಮೇಲೆ ನೋಡಿ ನಾವು ಧಾರಣೆ ಮಾಡ್ಕೊಳ್ಳೋದ್ರಿಂದ ಉತ್ತಮ ಜೀವನವನ್ನು ಅನುಭವಿಸ್ಬೇಕಾಗುತ್ತೆ. ಇಲ್ಲದವ್ರು ಏನಾಗುತ್ತೆ ಅಂದರೆ, ನಾವು ಏನೋ ಒಂದು ಕೆಲಸ ಅನ್ಕೊಂಡಿರ್ತೀವಿ, ಅದಾಗ್ತಾ ಇರಲಿಲ್ಲ. ಆಗ್ಲೇ ಹೇಳ್ದಂಗೆ ನಾಲ್ಕನೇ ಮನೇಲಿ ಏನಾದರೂ ಇದೆ ಅಂತ ಅನ್ಕೊಳ್ಳೋಣ, ಶನಿ ಪ್ಲಾನೆಟ್ ನಾಲ್ಕನೇ ಮನೇಲಿ ನಿಮಗೆ 4 ಅನ್ನೋದು ಪ್ರಾಪರ್ಟಿ ಕೊಟ್ಟರೆ ನಾಲ್ಕನೇ ಮನೆ ನಿಮ್ಗೆ ಏನಾದರೂ ಒಂದು ಮಕ್ಕಳು ವಿಚಾರಕ್ಕೆ ಸಮಸ್ಯೆ ಕೊಡ್ತಾ ಇರುತ್ತೆ. ಈ ರೀತಿ ಒಂದು ಪ್ಲಸ್ ಕೊಟ್ಟರೆ ಒಂದು ಮೈನಸ್ ಕೊಡ್ತಾ ಹೋಗುತ್ತೆ. ನಾವು ಎಲ್ಲದಕ್ಕೂ ಪ್ಲಸ್ ಆಗುವಂಥ ವಿಚಾರ, ಎಲ್ಲ ಗ್ರಹಗಳು ಎಲ್ಲನೂ ಪ್ಲಸ್ ಆಗುವಂಥ ವಿಚಾರ ಗ್ರಹಗಳಲ್ಲಿ ನೋಡಿ ಹಾಕೊಳ್ಬೇಕು. ಆಗ್ಲೇ ಹೇಳ್ದಂಗೆ ಎರಡನೇ ಮನೆ, 7, 11 ಯಾವ ಗ್ರಹ ಇದೆ ಅದು ಯಾವುದಾದ್ರೂ ಆಗಿರಲಿ, ಸೂರ್ಯ ಆಗಿರ್ಬೋದು, ಚಂದ್ರ ಆಗಿರ್ಬೋದು, ಕುಜ ಆಗಿರ್ಬೋದು. ಇಲ್ಲಿ ಕುಜ ದೋಷ ಅಂತ ಹೇಳಿ ಎಷ್ಟೊಂದು ಜನ ಬರಲ್ಲ, ಕುಜ ದೋಷ ಇದೆ ಅದನ್ನ ಯೂಸ್ ಮಾಡಬೇಡಿ. ಎಷ್ಟೊಂದು ಜನಕ್ಕೆ ತಪ್ಪು ಕಲ್ಪನೆ, ಕುಜ ದೋಷ ಅನ್ನೋದು ಇಲ್ವೇ ಇಲ್ಲ ಜಾತಕದಲ್ಲಿ. ಕುಜ ಯಾವುದೇ ರೀತಿಯ ನಿಮಗೆ ಮದುವೆ ಜೀವನವನ್ನ ಕೆಡುಕು ಮಾಡಲ್ಲ, ನಿಮ್ಮ ಮಕ್ಕಳು ವಿಚಾರವಾಗಿ ಯಾವುದೇ ರೀತಿಯ ಸಮಸ್ಯೆ ತಂದ್ಕೊಡಲ್ಲ. ಯಾರಿಗೆ ಕುಜ ದೋಷ ಇದೆ ಅವರು ತುಂಬ ಪ್ರಬಲವಾಗಿ ಇರ್ತಾರೆ. ನಾನು ಇದನ್ನ ನೀಟಾಗಿ ಕುಜ ದೋಷದ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ನಾನು ಹಳೆ ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ರೀತಿ ಕುಜ ಯಾರು ಸ್ಟ್ರಾಂಗ್ ಆಗಿದೆ ಅವರು ಅವಳವನ್ನ ಯೂಸ್ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ನಾನು ಕುಜ ದೋಷದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಜಾತಕದಲ್ಲಿ ಪ್ರಬಲವಾಗಿ ಯಾವ ಗ್ರಹಗಳಿದೆ ಅದಕ್ಕೆ ಮಾತ್ರ ನಾವು ಉಂಗುರ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳೋದ್ರಿಂದ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನೊಬ್ರು ಜಾತಕದ ಅವ್ರು ಹಾಕೊಂಡಿದ್ದಾರೆ ಅಂತ ನಾವು ಹಾಕೊಂಡ್ರೆ ಸಮಸ್ಯೆ ನಮಗೂ ಬರುತ್ತೆ, 100% ನಮಗೆ ಸಮಸ್ಯೆ ಬರುತ್ತೆ. ಸರ್, ನನಗೆ ಯಾವ ಗ್ರಹನೂ ಪಾಸಿಟಿವ್ ಆಗಿಲ್ಲ, ಯಾವ ಗ್ರಹ ಎರಡನೇ ಮನೆಯಲ್ಲಿಲ್ಲ, ಏಳಿಲ್ಲ, ಎಲ್ಲ 8ರಲ್ಲಿದೆ, 6ರಲ್ಲಿದೆ ಅಂದರೆ ನೀವು ಜಸ್ಟ್ ಮಂತ್ರ ಚಾಂಟ್ ಮಾಡಿ. ಹಾಕೊಳ್ಳೇಬೇಕು ಅಂತ ಏನೂ ರೂಲ್ಸ್ ಇಲ್ಲ ಗ್ರಹಗಳದ್ದು. ಬೇಕಾದ್ರೆ ನೀವು ಫುಲ್ ಪ್ಲೈನ್ ಚಿನ್ನದ ಮಾಡ್ಸೋಕೊಳ್ಳಿ, ಫುಲ್ ಪ್ಲೈನ್ ಬೆಳ್ಳಿದ್ ಮಾಡ್ಸೋಕೊಳ್ಳಿ. ಬಟ್ ನೀವೇನಾದರೂ ಈ ರೀತಿ ರತ್ನಗಳು ಯೂಸ್ ಮಾಡ್ತಾ ಇದ್ದೀವಿ ಅಂದರೆ ನಿಮ್ಮ ಜಾತಕದ ಅನುಸಾರವಾಗಿಯೇ ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ಪ್ರಬಲವಾಗಿ ಯಾವ ಗ್ರಹ ಇದೆ, 9 ಗ್ರಹಗಳಲ್ಲಿ ಯಾವ್ದು ಪ್ರಬಲವಾಗಿದೆ ಅದನ್ನ ಮಾತ್ರ ಹಾಕೊಳ್ಬೇಕು. ನೆಗೆಟಿವ್ ಆಗಿರೋದು ದಾನ ಮಾಡ್ಕೊಳ್ಬೇಕಾಗತ್ತೆ. ಇದು ಯಾರು ಇಂಡಿವಿಜುವಲ್ ಆಗಿ ನೋಡ್ಕೊಳ್ಳಲ್ಲ. ಸುಮ್ಮನೆ ಈ ರೀತಿ ಕೆಲವೊಬ್ರು ಟಿವಿಲಿ ನೋಡುವಂಥದ್ದು, ಇಂಥ ರಾಶಿಯವರು ಇಂಥ ಉಂಗುರ ಹಾಕೊಂಡ್ರೆ ತುಂಬ ಪ್ರಬಲವಾಗಿರುತ್ತೆ ಅಂತ, ತುಂಬ ಇದು ಹೈಲಿ ಬೋಗಸ್. ಇದು ಇಂಥ ರಾಶಿಯವರು ಇಂಥ ಉಂಗುರ ಹಾಕೊಂಡ್ರೆ ಅವರು ಜೀವನದಲ್ಲಿ ಅಭಿವೃದ್ಧಿ ಆಗ್ತಾರೆ ಅಂತ ಹೇಳ್ತಾರೆ. ಇದು ಹೈಲಿ ಬೋಗಸ್. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಜಾತಕ ಅಂತ ಇರುತ್ತೆ. ಈ ನಿಮ್ಮ ಲಗ್ನಾಂಶದಿಂದ, ಲಗ್ನದಿಂದ ಎಲ್ಲೆಲ್ಲಿ ಇದೆ ಗ್ರಹಗಳು, ಅದಕ್ಕೆ ಸಂಬಂಧಪಟ್ಟಂತ ನೀವು ರತ್ನಗಳು ಹಾಕೊಳ್ಬೇಕಾಗುತ್ತೆ. ನಾವು ಟಿವಿಲಿ ನೋಡಿ ಎಷ್ಟೊಂದು ಜನ ಮೋಸ ಹೋಗಿದ್ದಾರೆ. ರಾಶಿ ಫಲ ಅಂತ ದಿನ ಬೆಳಗಾದ್ರೆ ಹೇಳ್ತಾರೆ. ಒಂದು ಮನೆಯಿಂದ ಇನ್ನೊಂದು ಮನೆ ಚಂದ್ರ 2.5 ದಿವಸ ಅಲ್ಲೇ ಇರುತ್ತೆ. ಡೈಲಿ ಹೇಳುವಂಥದ್ದೇನು ರಾಶಿ ಫಲ? ಖಂಡಿತ ಇವೆಲ್ಲ ಬೋಗಸ್ಸು. ಯಾವುದೇ ರೀತಿಯ ರಾಶಿ ಫಲ ನಂಬಕ್ ಹೋಗ್ಬೇಡಿ. ನಿಮ್ಮ ಒಂದು ಗ್ರಹಗಳು ಎಲ್ಲೆಲ್ಲಿ ಸ್ಥಿತವಾಗಿದೆ ಅದಕ್ಕೆ ಸಂಬಂಧಪಟ್ಟಂತ ಮಂತ್ರ ಪಠನೆ ಮಾಡಿ, ಅದಕ್ಕೆ ಸಂಬಂಧಪಟ್ಟಂತ ಉಂಗುರಗಳು ಹಾಕೊಳ್ಳಿ, ಅದಕ್ಕೆ ಸಂಬಂಧಪಟ್ಟಂತ ರುದ್ರಾಕ್ಷಿ ಹಾಕೊಳ್ಳೋದ್ರಿಂದ ನೀವು ಅಭಿವೃದ್ಧಿ ಆಗ್ತೀರ.
ಯಾರೋ ಹೇಳಿದ್ರು ಅಲ್ಲಿ ಪೂಜೆ ಮಾಡಿಸ್ಬೇಕಂತ, ಯಾರೋ ಹೇಳಿದ್ರು ಹಿಂಗ್ ಮಾಡಿದ್ರಿ ಅಂದ್ರೆ ನಿಮ್ಮ ಒಂದು ಸಮಸ್ಯೆ ನೀವೇ ಜಾಸ್ತಿ ಮಾಡ್ಕೊಳ್ತಿರ್ತೀರ. ಹೇಳ್ದವ್ರಿಗೆ ಏನೂ ಪ್ರಾಬ್ಲಮ್ ಆಗಲ್ಲ, ಅವನ ಕರ್ಮ ಅವ್ನು ಅನುಭವಿಸ್ತಾನೆ ಮುಂದಕ್ಕೆ ಯಾವಾಗ್ಲಾದ್ರೂ. ಬಟ್ ಪ್ರೆಸೆಂಟು ನೀವೇ ಅನುಭವಿಸ್ಬೇಕಾಗತ್ತೆ. ನಿಮ್ಗೇನಾದ್ರೂ ಮದುವೆ ಆಗಿಲ್ಲ ಅಂದ್ರೆ ನಿಮ್ಮ ದಶಾಭುಕ್ತಿಗಳಲ್ಲಿ ಸಮಸ್ಯೆ ಏನಿದೆ ನೋಡ್ಕೊಳ್ಬೇಕಾಗತ್ತೆ. ಮೇಯ್ನಾಗಿ ಕುಜ ದೋಷ ಅಂತ ಸಮಸ್ಯೆ ಬರಲ್ಲ, ರಾಹುದ ಕಾಳಸರ್ಪ ದೋಷ ಅಂತ ಸಮಸ್ಯೆ ತಂದ್ಕೊಡಲ್ಲ. ಪ್ರೆಸೆಂಟು ನಿಮ್ಮ ಜಾತಕದಲ್ಲಿ ಏನು ಸಮಸ್ಯೆ ಇದೆ ಅದನ್ನ ನೋಡ್ಕೊಳ್ಬೇಕಾಗತ್ತೆ. ಇದಿಷ್ಟು ರತ್ನಗಳ ವಿಚಾರ. ಯಾರು ಈ ರೀತಿ ಸಮಸ್ಯೆ ಇದೆ ನೋಡಿ ರತ್ನವನ್ನ ಧಾರಣೆ ಮಾಡ್ಕೊಳ್ಬೇಕಾಗತ್ತೆ. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿಲ್ಲ, ಇಮಿಡಿಯೇಟ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಸ್ ಇಮಿಡಿಯೇಟ್ ನಿಮ್ಮ ಮೊಬೈಲ್ಗೆ ರೀಚ್ ಆಗುತ್ತೆ. ಮತ್ತು ಯಾವುದೇ ರೀತಿಯ ದೋಷಗಳು, ಸಾಡೆ ಸಾತಿ ಮತ್ತು ಕುಜದೋಷ, ಕಾಟ ಅಂತ ಈ ಚಾನಲ್ ಅಪ್ಲೋಡ್ ಮಾಡಲ್ಲ. ಜಸ್ಟ್ ಇನ್ಫಾರ್ಮೇಷನ್ ಎಷ್ಟು ಬೇಕು, ಜ್ಯೋತಿಷ್ಯ ಶಾಸ್ತ್ರಕ್ಕೆ ಎಷ್ಟು ಇನ್ಫಾರ್ಮೇಷನ್ ಬೇಕು ಅದನ್ನು ಮಾತ್ರ ಅಪ್ಲೋಡ್ ಮಾಡ್ತೀನಿ. ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸು ಈ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಈ ಚಾನಲ್ನ ಸೆಂಡ್ ಮಾಡಿ, ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರು ಜ್ಯೋತಿಷ್ಯ ಶಾಸ್ತ್ರದ ಬಗ್ಗೆ ನಿಖರವಾಗಿ ತಿಳ್ಕೊಳ್ಳಿ ಏನು ಜ್ಯೋತಿಷ್ಯ ಶಾಸ್ತ್ರ ಅಂದರೆ. Thank you.